ನಮಸ್ಕಾರ ಎಲ್ರಿಗೂ, ನಾನು Mamata. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಹದಿನೆಂಟು ಮತ್ತು ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ, ಗೃಹಲಕ್ಷ್ಮಿ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳು ಹರಿದಾಡ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಹಾಗಿದ್ರೆ ಅದು ನಿಜಾನಾ ಇಲ್ಲ ಸುಳ್ಳ? ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ತಿಳಿಸ್ತಿದ್ದಾರೆ? ಹಾಗಿದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಫಲಾನುಭವಿಗಳ ಖಾತೆಗೆ ಅಂತ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ಯಾರೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಈಗಾಗಲೇ ನೋಡಿರಬಹುದು, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಒಟ್ಟಿಗೆ ಫಲಾನುಭವಿಗಳ ಖಾತೆಗೆ ಜಮೆ ಆಗುತ್ತೆ, ಆರು ಸಾವಿರ ಹಣ ಖಾತೆಗೆ ಬರುತ್ತೆ ಅಂತ ಅಂದ್ಬಿಟ್ಟು ಎಷ್ಟೋ ಜನ ಕೂಡ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಿದ್ದಾರೆ. ಹಾಗಿದ್ರೆ ಇದು ನಿಜಾನಾ ಅಂತ ನೋಡೋದಾದರೆ ಇಲ್ಲ ಸ್ನೇಹಿತರೆ. ಇನ್ನು ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣ ಬಂದರೂ ಬರ್ಬೋದು. ಇಪ್ಪತ್ತನೇ ಕಂತಿನ ಹಣ ಹತ್ತೊಂಬತ್ತನೇ ಕಂತಿನ ಕಂತು ಪೂರ್ತಿ ಎಲ್ರಿಗೂ ಕೂಡ ಜಮೆ ಆಗೋವರೆಗೂ ಇಪ್ಪತ್ತನೇ ಕಂತಿನ ಹಣ ಬರೋದಿಲ್ಲ. ಯಾಕಂತ ಅಂದರೆ ಈಗಾಗಲೇ ನೋಡಿರಬಹುದು, ಹದಿನೆಂಟನೇ ಕಂತಿನ ಹಣನೇ ಸಾಕಷ್ಟು ಫಲಾನುಭವಿಗಳ ಖಾತೆಗೆ ರಿಲೀಸ್ ಆಗಿಲ್ಲ. ಇನ್ನು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಜನರ ಅಕೌಂಟ್ಗೆ ಜಮೆ ಆಗಬೇಕಾಗಿದೆ. ಆ ಪ್ರೋಸೆಸ್ ಕೂಡ ನಡೀತಾ ಇದೆ. ಅದೆಲ್ಲ ಜಮೆ ಆದ ನಂತರ ಹತ್ತೊಂಬತ್ತನೇ ಕಂತಿನ ಹಣ ಜಮೆ ಮಾಡ್ತೀವಿ ಎಂದು ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಧ್ಯಮದವರ ಮುಂದೆ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗಿದ್ರೆ ಬಿ ಜೆ ಪಿಯವರು ಏನಂತ ಹೇಳ್ತಿದ್ದಾರೆ, ಇಲ್ಲ ಇವ್ರ ಹತ್ರ ಹಣನೇ ಇಲ್ಲ, ಸುಮ್ಮನೆ ಸುಳ್ಳು ಹೇಳ್ತಿದ್ದಾರೆ, ಇವಾಗ ಹಾಕ್ತೀನಿ ಅವಾಗ ಹಾಕ್ತೀನಿ ಅಂತ ಹೇಳ್ತಾ ಸುಮ್ಮನೆ ಕಾಲಹರಣನ ಮಾಡಿಕೊಂಡು ಮುಂದೆ ತಳ್ಕೊಂಡು ಹೋಗ್ತಿದ್ದಾರೆ ಅಂತ ಅಂದ್ಬಿಟ್ಟು ಬಿ ಜೆ ಪಿಯವರು ಇವ್ರ ಮೇಲೆ ದೂರ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಈ ವಿಷಯನ ಕೇಳಿದಂತಹ ಕಾಂಗ್ರೆಸ್ ಸರ್ಕಾರ ಏನಂತ ಹೇಳ್ತಿದೆ ಅಂತ ಅಂದರೆ, ಇಲ್ಲ ನಮ್ಮ ಹತ್ರ ಹಣ ಇದೆ, ಈಗಾಗಲೇ ಜನರ ಜೇಬಿಗೆ ಎಂಬತ್ತು ಸಾವಿರ ಕೋಟಿ ರೂಪಾಯಿನ ಜನರ ಜೇಬಿಗೆ ಪಂಚಯೋಜನೆಗಳ ಮೂಲಕ ನಾವು ನೀಡಿದ್ದೇವೆ, ನೇರವಾಗಿ ನೀಡಿದ್ದೇವೆ ಎಂದು ಹೇಳಬಹುದು. ಹಾಗೆ ಇನ್ನು ಒಂದು ವರ್ಷಕ್ಕಾಗುವಷ್ಟು ಅಮೌಂಟ್ ನಮ್ಮ ಹತ್ರ ಇದೆ. ಇನ್ನು ಐವತ್ತು ಸಾವಿರ ಕೋಟಿ ಹಣನ ನಾವು ಬಜೆಟ್ನಲ್ಲಿ ಹಾಗೆ ಇಟ್ಕೊಂಡಿದ್ದೀವಿ, ಹಣನ ಪಕ್ಕಾ ಜಮೆ ಮಾಡೇ ಮಾಡ್ತೀವಿ ಎಂದು, ಸ್ವಲ್ಪ ತಡವಾಗಬಹುದು, ಹಣನ ಪಕ್ಕ ಜಮೆ ಮಾಡೇ ಮಾಡ್ತೀವಿ ಎಂದು ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಕಡೆಯಿಂದ ಸಿ ಎಂ ಸಿದ್ದರಾಮಯ್ಯನವರು ತಿಳಿಸಿಕೊಡುತ್ತಿದ್ದಾರೆ. ಹೌದು ಸ್ನೇಹಿತರೆ, ಮೇ ಮೂರನೇ ವಾರದಲ್ಲಿ ಮೇ ಮೂರನೇ ವಾರದಲ್ಲಾಗಿರಬಹುದು, ಇಲ್ಲ ಅಂತಂದರೆ ಮೇ ಮೂರನೇ ವಾರದೊಳಗೆ ಯಾವಾಗ ಬೇಕಿದ್ರೂ ಹಣ ಜಮೆ ಆಗ್ಬೋದು. ಹತ್ತೊಂಬತ್ತನೇ ಕಂತಿನ ಹಣ ಮೇ ಮೂರನೇ ವಾರದಲ್ಲಿ ಯಾವಾಗ ಬೇಕಿದ್ರೂ ಜಮೆ ಆಗ್ಬೋದು ಸ್ನೇಹಿತರೆ. ಈಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಏನಂತ ಹೇಳ್ತಿದ್ದಾರೆ ಅಂತಂದರೆ, ನಾವು ಹಣ ಹಾಕೋದು ಏನಾದರೂ ತಡ ಆಯಿತು ಅಂತ ಅಂದರೆ, ಓ ಎಲೆಕ್ಷನ್ ಬರ್ತಿದೆ, ಅದಕ್ಕೋಸ್ಕರ ಇವರು ಹಣ ಹಾಕೋದನ್ನು ತಡ ಮಾಡ್ತಿದ್ದಾರೆ, ಗೆಲ್ಲಬೇಕು ಅಂತ ಅಂತ ಹೇಳ್ತಾರೆ. ಹಣ ಹಾಕಿದ್ರೆ ಏನಂತ ಹೇಳ್ತಾರೆ ಅಂತ ಅಂದರೆ ವಿರೋಧ ಪಕ್ಷದವರು, ಓ ಇವರು ಗೆಲ್ಲಬೇಕು ಅದಕ್ಕೋಸ್ಕರ ಹಣನ ಮೊದಲಾಗೆ ಜಮೆ ಮಾಡ್ತಿದ್ದಾರೆ ಎಂದು ಹೇಳ್ತಾರೆ. ಬಿ ಜೆ ಪಿಯವರ ಮಾತಲ್ಲಿ ಎಳ್ಳಷ್ಟು ಸತ್ಯ ಇಲ್ಲ, ಅವರ ಮಾತನ್ನು ನಂಬಲಿಕ್ಕೆ ಹೋಗಬೇಡಿ. ನಮ್ಮ ಕಾಂಗ್ರೆಸ್ ಸರ್ಕಾರದ ಮೇಲೆ ನಂಬಿಕೆಯನ್ನು ಇಡಿ, ನಾವು ನಿಮಗೆ ಹಣನ ಹಾಕೇ ಹಾಕ್ತೀವಿ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿಕೊಡ್ತಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರದ ಮೇಲೆ ನಂಬಿಕೆ ಇಡಿ. ಇದುವರೆಗೂ ಹತ್ತೊಂಬತ್ತನೇ ಕಂತಿನ ಹಣದವರೆಗೂ ಕೂಡ, ಹದಿನೆಂಟನೇ ಕಂತಿನ ಹಣದವರೆಗೂ ಕೂಡ ಎಲ್ರಿಗೂ ಕೂಡ ಯಶಸ್ವಿಯಾಗಿ ಹದಿನೆಂಟನೇ ಕಂತಿನ ಹಣವನ್ನು ರಾಜ್ಯ ಸರ್ಕಾರ ಜನರಿಗೆ ನೀಡುತ್ತಾ ಬಂದಿದೆ ಅಂತ ಅಂದರೆ, ಹಾಗೆ ಹತ್ತೊಂಬತ್ತನೇ ಕಂತಿನ ಹಣನೂ ಬಂದೇ ಬರುತ್ತೆ, ಸ್ವಲ್ಪ ತಡವಾಗಬಹುದು. ಯಾರು ಕೂಡ ವರಿನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಹಣ ಬಂದೇ ಬರುತ್ತೆ ಅಂತ ಹೇಳ್ತಾ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಮಾಹಿತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಧನ್ಯವಾದಗಳು.